ಯಾಕೋ ಸ್ವಲ್ಪ ಹಸಿ ಹಸಿ ಹತ್ತದ ನೋಡು.
ಏ ಮಲಯ ಹತ್ತಿ ಹತ್ತಿ ನೋಡಿ ಎಲ್ಲಿ ದೋತದ ಪೂರ್ತಿ ಮಾಲ್ಕೊಂಡೆ ನೋಲ್ ಮಲ. ಏ ಬಿಲೋ ಮಲಯ, ನೀ ಏನ್ ಹೊಲತ್ ಮಾವದಿಯಪ್ಪ, ಈಗ ಹೋಲಿ ಬಿಲ, ನೀ ದೋತಲ್ದಾಗ್ಲಿ ಹಿಲ್ಕೋ ತದ್ದಾಗ್ಲಿ ಹಿಲ್ಕೋ, ಮತ್ತ ಪತ್ತ ಮನಿಗ್ ಹೋಗುನು.
ಹಾ
ನಿನ್ನ ಮಗಳು ಅಲ್ಲೇ ಏನ್ ಮಾಲಾಕತ್ತಲೋ,
ಹಾ ಹಾ ಅಳಬೇಡ ಅಳಬೇಡ, ಹೋಗು ನಡಿ.
ಏನ್ರಿ ಮಾಲ್ ಬಾಲ್ ಮಾಲಿದ್ರ ನಾ ಲಗ್ನ ಹೆಂಗಾಗ್ಬೇಕು ಮಾವ? ಏನ್ ಮಾಲಾಕತ್ತಾನು ಏನಿಲ್ಲೋ ಕುತ್ತಾಲ್ಯ, ನನಗೆ ಮೊದಲು ಎದ್ದು ಬಂದಾನ. ಯಾವನು ಏನಪ್ಪ ಒಳಗ್ ಹೋಗಿ ಕೊಂದಿನ ಹಾಕೊಂಡಲ್ಲ ಇಬ್ರು, ಏನೋ ಗದ್ಲ ಮಾಲಂಗ್ ಕಾಂತಲ್ ಬಾಲ್ ಮಾಲಿ. ನಮ್ಮ ಮಾವನ್ ಮುಂದೆ ಹೇಳ್ಬೇಕ, ಇಲ್ಲಿ ಕಂದ್ರ ಇವ್ ಏನ ಮಾಲ ಹಂಗ ಮಾಲ್ ಯಾಕಿನ ಬುತ್ತಿಗೆ ಹಾಕೊಂಡ್ ಬರ್ತಾನ. ಆತ ಹೋಗಿ ಹೇಳಿ ಬರ್ತಾನ ನಮ್ಮ ಮಾವಾಗ.
ಅವನು ಮಕ್ಕಳನ್ನ ಹಾಡಿಬೇಕತ್ತಾರ ಮಕ್ಕಳನ್ನ. ಈ ಕಡೆ ಹೆಣ್ಣು ಹುಟ್ಟಿದ್ರು ಸಂಕಟ, ಗಂಡು ಹುಟ್ಟಿದ್ರು ಸಂಕಟ, ಅದರಾಗ ಹೆಣ್ಣು ಹುಟ್ಟಿದ್ರ ಅಂಕ್ರ ಅಪ್ಪ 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 ಏನು ಕಾವಲು ಮಾಡ್ಬೇಕು ಮಾರ. ಅದು ನೋಡು ಇಲ್ಲಿ ಅವನು ಅವ ಬಂದ ನಮ್ಮ ತಂಗಿ ಮಗ ಒಬ್ಬ, ಏನ್ ಕಾಡ್ತೈತಪ್ಪ ಅದು. ಬೆಳತನ ಅವನ ಸಂಬಂಧ ನಿದ್ದಿ ಕಾದ್ ಕಾದ್ ಕಣ್ಣೆಲ್ಲ ಕೆಂಪಾಗ್ಯಾವ. ಅದ ನಿದ್ದಿಗನ್ನಾಗ ಹೊರಗೆ ಬಂದನು. ಇಲ್ಲಿ ಊರಾನ ಮಂದಿ ಅದು ಹಂಗ, ಮಗಳ ಕೊಟ್ಟೇನ್ ಮಗಳ ಕೊಟ್ಟೇನ್, ಯಾವ್ರು ಕೊಟ್ಟಿ ಯಾವ ಕೊಟ್ಟಿ, ನಾವು ಇನ್ನ ಗಂಡ ಸಿಗುವತ್ತ ಎಲ್ಲಿ ಕೊಡ್ಲಿ ನಾವು ಅವನು ಮನಕ್ ಅಂಜ್ಲಿಕ್ಕೂ ಜನಕ್ಕೆ ಅನ್ಸ್ಬೇಕಾಯ್ತು ನನ್ನ ಬಾಳೆ. ಅವನು ಆಕೆ ಪಡಕ್ರಿ ಎಲ್ರಿ ಹಂಪ್ ಪರ್ದನ್ ಸುಮ್ಮನೆ ನಾವೊಂದ್ ಎಲ್ರಿ ಸೈಡ್ ನೋಡ್ಬೇಕತ್ತನು, ಅದಕ್ಕ ಗಂಡ ಸಿಗಲ್ಲ. ನನಗೆ ಮನ್ಸು ಸಿಗ್ತಾವ ಇಲ್ಲ, ನನಗೆ ಸಿಗ್ತಾವ ಕರೆ, ಆಕಿ ಗಂಡ ಸಿಗುದು ಅಜ್ಜಾಗೈತಿ. ನನಗೆ ಸಿಗ್ತಾವ ಹೆಣ್ಣ ಹೆಗಲು ಕೂತಿರ್ತಾರ ಹೋಗಿ ಇರ್ತಾವ ನನ್ನ ಅಂತಾವ್. ನನ್ನೊಂದು ಹೆಂಡ್ತಿ ಹೋಗಿರ್ತೈತೆ, ಅವಕ್ಕೊಂದ್ ಗಂಡ ಹೋಗಿರ್ತಾವು. ಮತ್ತೆ ಎರಡಕ್ಕೂ ಜೋಡ ಹೊಕ್ಕಾಕ ಹೊಕ್ಕಾಕ ಎಲ್ಲಿ ಹೊಕ್ಕಾಕಿನ್ನ ಬರೇ ನೋಡಿ ಏನು ನಾವು ಎಲ್ದಾವ ಇನ್ನ ಏನ್ ಮಾಡ್ತಾವೋ. ಇದು ಇದು ಅಂಕ ನನ್ನ ಮಗಳ ಅಂಕ್ರಿ ಏನ ಈ ಕಡೆ ಶಾನೆ ಶಾನೆ ಅಲ್ಲ, ಹುಚ್ಚು ಹುಚ್ಚು ಅಲ್ಲ. ಸರಿ ಹೋಗುನು, ಏನ್ ಮಾಡ್ತಾನ ನೋಡು ಮನ್ಯಾಗ.
ಅವನವನ್ ಎಂತ ಮಾವಗಂತ ಬಿದ್ದಲಿ ನಮಗ, ಒತ್ತ ತಾಕ ತಾಕಾಗಿ ಹೋಗೈತ್ ನೋಡಪ್ಪ. ಲೇ ಮಾವ ಎಲ್ಲಿ ಹೋಗಿದ್ದೆ ಮಲಯ?
ಏ ಊರಾಗ ಯಾಕೆ ಏನಾತ?
ಏ ಊರಾಗ ಹೋಗುದ್ ನೀ ಹೆಂಗಲ್ಲೇ ಬೆಂಕಿ ಹತ್ತು. ನಿನ್ನ ಮಗಳು ಅವ ಬಂದಲ್ಲ ನಿಮ್ಮ ಅಲಿಯ, ಅವ ಏನು ಹೊಲಗ್ ಹೋಗಿ ಬಾಗಲ ಇಕ್ಕೊಂಡಾಲು.
ಹಾ ಹಾ ಎಲ್ಲಿ ನಮ್ಮನ್ಯಾಗ?
ಹ್ಞೂ ಮಲಯ.
ಹಲೋ ಆಡ್ಸ್ಯಾನ ಮಗ ನಮ್ಮನೆ ಹೋಗ್ಯಾನ?
ಏ ಮತ್ತ ತುಮ್ಮನ ನನ್ನ ತಲಿ ಮತ್ತ ಅದೇನಾತಲ್ಲ, ಮತ್ತ ನಿನ್ನ ಮನ್ಯಾಗ ಹೋಗಿ ಬಾಗಲ ಹಿಕ್ಕೊಂಡಾಲು, ಏನ್ ಮಾಲಾಕತ್ತಲ್ಲಿ ಯಾರಿಗ್ ಗೊತ್ತು ಓ ಮಾವ.
ಯಾವಾಗ ಎದ್ದು ಹೋಗ್ಯಾನ ಲೇ ಕುರ್ಸಾಲೆ?
ಮುಂದೆಲೆ ನತಕನಾಗ ಹೋಗ್ಯಾನ ಓ ಮಾಲಯ.
ಹಿಂಗ ಅಲ್ಲ ನೀ ಪಕ್ಕ ನೋಡಿಲ್ಲ?
ಹ್ಞೂನೋಪ, ನಿನ್ನ ಮಗಳ ಅದು ನಿಮ್ಮ ಮನ್ಯಾಗ ನೋಡಿನ ತಿಳಕತ್ತನ ಮತ್ತಿನ್ ಮತ್ತ ಚಿತ್ತ ಕಟ್ಟಿದ್ದೆ ನನಗ.
ಏ ಇಲ್ಲ ಇಲ್ಲ ಬ್ಯಾ ಬ್ಯಾ, ನಿಮ್ ಮುಂದೇನು ಒಟ್ಟೆ ಮಾತಾಡ ನೀ. ನಡಿ ಹೋಗು ನಡಿ ಬಾ ಬಾ.
ನಲಿ ನೋಡಿಲಿ ಆ ಮಗನ ಒದ್ದ ಹೊಲಗ ಹಾಕ, ಇಲ್ಲಿ ಕಂದಲ ಮತ್ತ ಬಾಳ ಕೆಟ್ಟ ತಿತ್ತ ಬರ್ತೈತಿ ಮತ್ತ ನನಗ.
ಏ ಬಿಡಿ ನೀ ಕಾಜಿ ಬಿಡಿ. ಆ ಮಗನು ನಾನು ಗಾಲಿ ಕೊಡಕ್ಕೆ ನೀರೇ ಒದ್ದದ್ದು ಅವ್ರ ಹಾಕೈತೆ ಅವನು.
ಏ ನಾ ಏನ ಓದಿಲ್ಲ ಓ ಮಲಯ, ನೀನ ಓದಿ ಮೊದಲ. ನೀ ಒದ್ದೆ ಅಂದ್ರ ನಿನ್ನ ಮಗಳ ನನ್ನ ಲಗ್ನ ಹಾಕಲ್ಲ.
ಅಲ್ಲ ಮಗ ಈ ಪ್ಲಾನ್ ನಿಂದ.
ಎತ್ತಲಾರ ಹೇಳ್ಬೇಕು ಮಾಮ, ನಿನ್ನ ಮಗಳ ನನ್ನ ಕೊಡ್ತನ ತೇಲಿ, ಮತ್ತ ಹೋಗಿ ಹೋಗಿ ಕೇಳ್ತಿ ನಿನ್ನ ಮಗಳ ನನಗ್ ಕುಲ್ಬೇಕಾತ್ ಕೇಳ್ತಿ.
ಏ ಕೊಟ್ಟ ಸುಮ್ಮ
ಒದ್ದಿಗಿದ್ದೆ ಹರಿತನ್ ನೋಲು ಮಾವ, ಏನ್ ಒದರ್ತೀವೋ ಬೊಂಗ ಒದರ್ನಾಗ ಆಗ್ಲಾಕತ್ತೈತಲ್ಲೋ ಹಿಂದ.
ಅದು ಹೊಟ್ಟಿ ಸ್ವಲ್ಪ ಗ್ಯಾಸ್ ಹಿಡತ್ತಲ್ಲ
ಅವ್ನ ದೋತನಾಗ ಹೇಳ್ಕೊಂಡೆ ನೋಲು ಮಲಯ.
ನೋಡು. ನನ್ಗೆ
ಏ ಬಿಲು ಮಲಯ, ಎಲ್ಲಿ ತಂದಿ? ನಮ್ದ ನಮ್ ನೋಲುದಾಗಲಾಗೈತಿ, ನಿಂದೆಲ್ಲಿ ನೋಲು ನಾವ?
ಯಾಕೋ ಸ್ವಲ್ಪ ಹಸಿ ಹಸಿ ಹತ್ತತ್ ನೋಡು.
ಏ ಮಲಯ, ಹತ್ತಿ ಹತ್ತಿ ನೋಡಿ ಎಲ್ಲಿ ದೋತದ ಪೂರ್ತಿ ಮಾಲ್ಕೊಂಡೆ ನೋಲ್ ಮಲಯ. ಏ ಬಿಲೋ ಮಲಯ, ನೀ ಏನ್ ಹೊಲತ್ ಮಾವದಿಯಪ್ಪ, ಈಗ ಹೋಲಿ ಬಿಲ, ನೀ ದೋತಲ್ದಾಗ್ಲಿ ಹೇಳ್ಕೋ ತದ್ದಾಗ್ಲಿ ಹೇಳ್ಕೋ, ಮತ್ತ ಪತ್ತ ಮನಿಗ್ ಹೋಗುನು.
ಹಾ
ನಿನ್ನ ಮಗಳು ಅಲ್ಲೇ ಏನ್ ಮಾಲಾಕತ್ತಲೋ,
ಹಾ ಹಾ ಅಳಬೇಡ ಅಳಬೇಡ, ಹೋಗು ನಡಿ.
ಏನ್ರಿ ಮಾಲ್ ಬಾಲ್ ಮಾಲಿದ್ರ ನಾ ಲಗ್ನ ಹೆಂಗಾಗ್ಬೇಕು ಮಾವ?
ಹಿಂಗತ್ತೇನು? ಏ ಅಲ್ಲೇನು ಮಣ್ ಮಾಡ್ತಾನು ನೀ ಅನ್ಕೊಂಡಂಗ ನನ್ ಮಗಳ ಹಂಗಿಲ್ಲಕಿ.
ಹ್ಞೂ ಮತ್ತ ಏ ಮಾವ, ಹೆಂಗೋ ಬಾಗ್ಲಾ ಮುತ್ತಿದ್ರ ಎತ್ತ ತಾಪ ಹಾಕಿಲ್ಬೇಕು ನನಗೆ, ಎಲ್ ನೋಡುನು.
ಬಾಗಲ ಮುಚ್ಚಾರ ನಡ್ಲಿ ನಡಿ.
ಹ್ಞೂ ಮಲಯ, ನಡಿ.
ಆ ಮಗಳ ಆ ಮಂಗ್ಯಾನ್ ಮಗ ನೋಡುದು ಮೊದಲು ಮೊದಲು ಅವನ್ ಜಾಡ್ಸುನು. ಸುಮ್ಮ ಅಕ್ಕ ತಂಗಿ ಮಗಳ ಅಂತೇಳಿ ಒಳಗ್ ಬಿಟ್ರ ಮಗ ಗೊಂಡಿ ಹಾಕೊಂಡು ಒಳಗೋಗಿ
ಹೌದು ಮಲಯ, ನೀ ಏನಪ್ಪಾ ಒತ್ತ ನಿನ್ನ ಮಗಳು ಇತ್ತ ಕವಲು ಮಾಲ್ತಿಕಲ್ಲ ನನಗಲೇ ಏನ್ ಮಾಲೆ ಅಂತ ಆಗತೈತಿ ಮತ್ತ.
ನೀನು ಇಲ್ಲ ಏನೇ ನೀ ನನ್ನ ಮಗಳ ಮಾತ್ರ ಹಂಗಿಲ್ಲ, ಆದ್ರೆ ಆ ಮಗನ ಮಾತ್ರ ಬಿಡುದಿಲ್ಲ.
ಏ ಹಾಲು, ಏ ಮಾಮ, ನಿನ್ನ ಮಗಳು ಹಂಗಿಲ್ಲ ಅಂತ ಹೇಳ್ತಿ, ಬಾಗ್ಲ ಯಾಕೆ ಹಾಕೊಂಡ್ ಹೇಳಂಗಲ್ಲ?
ಹೌದು, ನೀ ಹೇಳು ಮಾತನ್ನ ಖರೆ ಐತ್ ಖರೆ.
ಹೌದು,
ನೋಡು ನಡಿ, ಏನಾರ ನಡೆಯತ್ ನೋಡುನು.
ಏನ್ ಹೋಲ್ತೀವೋ ಏನ್ ಬೀಳ್ತೀವೋ ನನಗ್ ಒಂದು ತಿಲ್ಲಲಾಗೈತಿ ಮಲಯ.
ನೀ ಸ್ವಲ್ಪ ಚಂದಂಗ್ ಮಾತಾಡು ಮಾರ್ಯ. ಅಲ್ಲೆಲ್ಲ ಲೇಪಲೆಲ್ಲ ಮಾಡ್ಕೊಂತರ ನಮ್ಗೇನ್ ಅರ್ಥ ಆಗ್ಬೇಕು ಹೇಳು?
ಏನ್ ಮಾಲಿ ಎಲ್ಲೋ ಮಾಮ, ನನ್ನ ಬಾಯಿ ಇಲಾಕ ಹಂಗೈತಿ, ನಿನಗೇನ ಹೊತ್ತಾನ ಹೇಳ್ಬೇಕನ ಮತ್ತ?
ಏ ಬ್ಯಾಡ ಬ್ಯಾಡ, ಇದ್ದಿದ್ದ ಹೇಳಿ ಸಾಕು, ಹೊಸ ಮತ್ತೆ ಹೇಳ್ತದ ಇನ್ನ.
ಈಗ ಒಂದ್ ಕೆಲ್ಸ ಮಾಡಿ, ಈಗ ಮೊದಲ ಮನಿಗ್ ಹೋಗಿ ಆ ಬಾಗ್ಲಾ ತರಿತಿ, ಅವನ್ ಅವನ್ ಅವನು ಊಲ ಬೀಳತ್ತೆ ಏನಿಲ್ಲ, ಮತ್ತ ನಿನ್ನಗ ಹಾಕಿ ಗುದ್ದಲಿ ಅದನ್ನ ಹೇಳ್ಬೇಕು ನೀ ನನಗ.
ಹಾ ಹಾ ಏ ಹಂಗ ಮಾಡ್ಬೇಡ ನೋಡು, ಮೊದಲ ಹೋಗಿ ನೋಡೇ ನೋಡೋಣ ಏನ್ ನಡೆದೈತೆ.
ನಲಿ ಮಾವ ನಲಿ,
ಹೌದು, ಇಲ್ಲಿ ಯಾಕ ಅಲ್ಲಿ ಹೋಗಿ ನೋಡುನು. ನೀ ಹೇಳಿದ ಕರೆ ಕರೆ ಹತ್ಕೊನಿ ಆ ಮಗನ್ ಹಿಂಗ್ ಹೊಡಿತನು, ಆ ನವನ ಪ್ಯಾಂಟ್ ಹರಿದು ಕಳ್ಸ್ಬೇಕು ಮತ್ತ ಬ್ಯಾಡ ಅವನು ಬ್ಯಾಡ ಅದ.
ನೋಡುನು ಎತ್ತಲೆ ಹೊಡಿತಿ. ಬಾ ಮಾಮ, ನೋಲೆ ಬಿಲುನು.
ನಡಿನಿ ನೋಡ, ನೀ ಹೇಳಿದ್ದು ಸುಳ್ಳು ಆಗಿತ್ತಂದ್ರ ಈ ಚಡ್ಡಿ ಹಿಡಿದ ಟರ್ರ ಮಾಡಿ ಕಳ್ಸ ಮತ್ತನ್ನ.
ಮಾಮ, ನೀ ಕಾಲಾಗ ಹಾಕೊಂಡಿಲ್ಲ, ಕಾಲಾನು ಕೈಯಾಗ ತಗೊಂಡ್ ಹೊಲಿ ಮಾಮ, ನನಗೆ ಬೇಕಾದ ಹೊಲಿ ಅದರ ತಲ್ಕೋತನ, ಆದ್ರ ನೀ ಕಣ್ಣಾಲೆ ನೋಲಾಕತ್ತಿ ನಲಿ ಮಾಮ.
ಅದಾವಲ್ಲ. ಹಾ ಹೆಂಗ ಹಾಗೆ ಹೋಗ್ಲಿ ಬಾ ನಡಿ, ನೀ ನೋಡೇ ಬಿಡು.
ಹಾ ನಲಿ
ನಾನು ಆ ಮಂಗ್ಯಾನ ಮಗನ ಒಂದ್ ಕೈ ನೋಡೇ ಬಿಡ್ತಾನ ಅವನು.
ಮಾಮ, ಬಾಲೋ ಬಲ ಬಲ ಬಾ ನೋಲ್ ಬಾಲೋ ಅವರು
ಹಾ ಅಳಬ್ಯಾಡು ಅಳಬ್ಯಾಡ, ನೋಡು ನಡಿ.
ಅಳ್ಳಾರ್ದ ಏನ್ ಮಾಡ್ತಾರೋ, ಬಾಗ್ಲ ಹಾಕೊಂಡಾರು ಹಗ್ಲತ್ತ ಯಾಲಲೆ ಬಾಲ ಹಾಕೋತಲ್ಲ ಮಾಮ, ಹೊಲಕ್ ಕಲ್ಕೊಂಡ್ ನೋಲು
ಬಾರ್ಲಿ ಬಾರ್ಲಿ ನೋಡು ಬಾ, ಅಳಬೇಡ, ಸುಮ್ಕೊಂಡ್ರಿ ನೀ.
ಅಲ್ಲಿ ಬ್ಯಾಲತ್ತಿ ಅಲ್ಲೋ
ಸಪ್ಳ ಅನ್ಬೇಡ, ಸುಮ್ಕೊಡು. ಮೊದಲ ಹಣಿಕೆ ಹಾಕಿ ನೋಡುನು.
ನೋಲ್ತೀವೋ ಮಾಮ, ಮಾಲುದೆಲ್ಲ ಮಾಲ್ ಮುಗ್ತಿರ್ಬೇಕು, ಇನ್ನೇನ್ ಒದಲಿ ಏನ್ ಮಾಲ್ತೀವೋ ಮಾವ.
ಏ ಅಲ್ಲೇ ಮಣ್ಣು ಮಾಡ್ತಾರ ಬಾ. ಹಾ
ಏ ಮಾಮ, ಅಲ್ಲಿ ಹೋಗಿ ಏನ್ ಮಾಲವ, ಇಲ್ಲಿದ ಒದಲ ನೋಲಾಕತ್ತೀನಿ ಬುಲು ಹೆಂಗ್ ಹೊಲಗ್ ಬಲತ್ತಾಲವಲ್ಲ.
ಇದ್ದಿದ ಬೇಡ, ಬಾಗಲ ಅಲ್ಲಿ ಕಿಂಡ್ಯಾಗ ಹಾಸಿ ನೋಡುನು, ಏನ್ರ ಕಾಂತತನ ಬಾ.
ಹಾ ಹಿಂದ್ಯಾಗ ಆಯ್ತ್ ನೋಡವ, ಹೋಗೋಮ ಬೆಳಕಿಂದ್ಯಾಗ ಆಯ್ತು ನೋಡ್ ತುಮ್ಮ.
ಹಾ ಎಲ್ಲಾರ ಹಾಸಿ ನೋಡು ಬಾ ಬಾ, ಸುಮ್ಕೊಡು, ಬಾಯ್ ಮಾಡ್ಬೇಡ.
ನಡಿ, ಇಲ್ಲ ಇಲ್ಲ ನಡಿ.
ಹಾ ತುಂಬಾ ಸಕಾಸ ಬಾ. ನೋಡು
ತಪ್ಪಲಾಲತತಿ ಒಳಗ ಬಾಗ್ಲ ಬಲಿಯೋ.
ತಪ್ ದಮ್
ನಿನಗ ಮೂತಿ ಬಿಡು ತಿಂತೈತಿ, ನನಗ ಇವ್ರು ತಿಂತೈತಿ. ನಿನ್ ಏನಾರ ಎಲ್ರ ಓದ ಮತ್ತೇನು ತುಮಳ ತಿತ್ತ ತರ್ತಿಯಲ್ಲೋ ಮಲಯ.
ಬಾಯ್ ಮಾಡ, ಬಾಯ್ ಮಾಡ. ಎಲ್ಲಿ ಸಪ್ಲೈ ಏನು ಕೇಳವತ್ಲ?
ನಿನಗೆ ಹೆಂಗ್ ಕೇಳ್ತೈತಿ? ಮೂತ್ ಬಿತ್ತ ಬಿತ್ತ ಅದನ್ನ ಕೇಳಿ ಕೇಳಿ ಕಿವಿಯಾಗ ಗೂತಾ ಬಲ್ದಂಗ ಆಗೈತಿ.
ಆತ ಆತಪ್ಪ, ಹೆಂಗ್ ಹೋದ್ರು
ಕಲಿಯೋ ಮಾಮ, ಹೊಲಕ್ ಕಲಿ.
ಹಾ, ದಮ್ ದಮ್. ಮಗಳ, ಯಾವ ಮಗ?
ಹಂಗ ಹೋದ್ರಿ ಬೇಡ, ಅಯ್ಯೋ ಬಾಗ್ಲ ಬಡದು ಕೇಳು ಒದರು.
ಏ ಸುಮ್ಕ ಮೊದಲು ಬರ್ರಿ ಅವ್ರು. ಮಗಳ, ಏ ನಿನ್ನ ನಿನ್ನ ಅವನ ಮಗಳ,
ಹ್ಞೂ, ನಮ್ಮಪ್ಪ ಬಂದ.
ಮಾವು ಬಂದ. ಅಯ್ಯಪ್ಪ, ಏನು ಸತ್ನಿ ನಾನು.
ಏ ಏನ್ ಹುಡ್ಕ್ಲಾತಿ?
ಉಜ್ಜರ್ ಸರಿ ಒಳ್ಳೆರಿ ಆಡ್ಕೋತನ, ಒಟ್ಟ ಆಡ್ಕೋತನ ಇಲ್ಲಿ ಒಟ್ಟು ಮರಿ ಮರಿ ಹಿಂದೆ ಬಾಗ್ಲ ತಿನ್ನಕಡೆ ಹೋಲಕ.
ಹಾ ಇಲ್ಲ ಇಲ್ಲ.
ಹಾ, ಇನ್ನು ಒಟ್ಟ ಎಲ್ಲಿ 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 ಆಡ್ಕೊಲ್ಲಿ ನಾನು ಹೊಡಿತ ನಾನು.
ಏ ಹುಚ್ಚಿದ್ಯೇನ?
ಈ ಹುಚ್ಚ ಅಲ್ಲಿ ಹುಚ್ಚ ಹಿಡ್ದಂಗ ಆಲತ್ತಿ ನನಗೆ.
ಹಿಂಗ್ಯಾಕ್ ಮಾಡತ್ತಿ? ಗಾಬ್ರಿಗೆ ಇಷ್ಟ ಗಾಬ್ರಾಗತ್ತೀನಿ.
ನಿಮ್ಮ ಅಪ್ಪ ಬಂದ್ ಏನ್ರಿ ಅಂತಂದ್ರ ಏನ್ ಮಾಡೋದು ಈಗ? ಅವ ಬೇರೆ ಒಟ್ಟ ಒಳಗ್ ಹೋಗ್ಬೇಡ ಅಂತ ನನಗ. ಏನಿದ್ರು ಬಾಳ ಹೊರಗ ಹೇಳ್ಯಾನ, ನೀರು ಒಳಗ್ ಕರ್ಕೊಂಡ್ ಕೂತದ ಇಲ್ಲಿ.
ನಾ ಏನ್ ನಿನಗೇನ್ ಕರಿಬಾರ್ದು ಕರ್ದಿನಿ, ಊಟ ಮಾಡಾಕ್ ಕರ್ದಿನ.
ನೀ ಅದಕ್ ಕರ್ದಿ, ನಿಮ್ಮ ಅಪ್ಪ ಏನ್ ತಿಳ್ಕೊಂಡಾನ ಯಾವ ಬಡಿ ಈ ನಮ್ಮನೆ ಬಾಗ್ಲ ಜಾಸ್ತಿ ಜಾಸ್ತಿ ಹೊಡಿಲಿತ್ತಾನ ಬಡ್ಲಿತ್ತಾನ ಯಾರಿಗ್ ಗೊತ್ತ. ಒಟ್ಟ ಹಿಂದ್ ಬಾಗ್ಲಿದ್ರೆ ನಾ ಹೋಗ್ಬಿಡ್ತಾನ.
ಏ ಇಲ್ಲ, ಹಿಂದೇನ್ ಬಾಗ್ಲ ಇಲ್ಲ ಬಾ ಅಂತದೇನ್ ಆಗುದಿಲ್ಲ ಬಾ, ನಮ್ಮಪ್ಪ ಹೇಳ್ತೀನ.
ಹೇಳ್ತೆ ಬಡಿಸಿ ನಿಮ್ಮ ಅಪ್ಪ ಮೊದ್ಲ ತಿರ್ಸಟ್ಟಿದ್ದಂಗ ಕಾಣ್ತಾನ.
ಹ್ಮ್ ಹೇಳ್ತೀನಿ ಬಾ. ಏ ಬರ ಬಾ ಬಾ, ಮಾತಾಡ್ತೀನಿ.
ನೀ ಮುಂದಾಗ್ನಿ.
ಆಯ್ತು.
ಮಗಳ ಬರೋ, ನಿನ್ನ ಅವನು ಹೊರಗೆ ಬರ್ರಿ.
ಹೆಂಗ ಬಲತ್ತಾಲೋ ಮಾವ, ನಾ ಹೇಳಿಲ್ಲ ಅದನ್ನ ಮಲಾಕತ್ತಲ್ಲ ಅವಳು, ಅದನ್ನ ಮಲಾಕತ್ತಾರ. ನನ್ನ ತೊದ್ದಿ ಮೇಲೆ ಆನಿ ಮಾಲಿ ಹೇಳ್ತಾನ ಕಲೆ, ಅವಳು ಒಳಗ್ ಹೋಗ್ಯಾಲೋ ಕಲಿಯೋ.
ಏನ ಏನ್ ಅದನ್ನ ಏನ್ ಮಾಡ್ತಾರ?
ಏನ್ ಅಲ್ಲೋ ಮಾವ, ಬಾಗ್ಲ ಮುಚ್ಚಲ್ಲ ಅಂದ್ರ ಅದನ್ನ ಮಾಲಾ ತಿನ್ಬೇಕಲ್ಲ ಅವಲ.
ಸುಮ್ಮ ಕೊಂಡ್ರೆ ಅದನ್ನ ಏನ್ ಮಾಡ್ತಾರ? ನಾನು ಹತ್ತಿ ನಿಂದ ಸುಮ್ ಕುಡ್ರ. ಏ ನೀನ್ ಅವ್ನು ಬರ್ತೀವಿ ಅಂತ ಚಾರ್ಜ್ ಬದಿಲ್ಲ ಬಗಲ.
ಬಾಗ್ಲ ನಿನಗೇನು ತರಿತೈತೆ ದ್ಯಾಡ್ಸಿ ಓದೋದಿಲ್ಲ.
ಏಯ್
ಮೊದ್ಲ ದೊಡ್ಡ ಕಂದಾಪತಿ ಕಿಮ್ಮತ್ತಿನ ಬಾಗ್ಲ ಹತ್ತಿ, ಮೊದಲ ಊರ್ ದಿಪ್ಪನ ಮಾವದಿ.
ತರಮಗಳೇ ನನಗೆ ಹೇಳ್ತಾನ ಗೊತ್ತಿಲ್ಲ.
ಏ ಗುದ್ದ ಬ್ಯಾಲು ಓ ಮಾವ, ಬದಿಗಲ್ಲ ಅದು ಅನ ತಿಂಗಳಾನ್ ಗಟ್ಲೆ ಬಾಗ್ಲ ಮಾಲಿಕ್ ಕೊತ್ತಾನೋ ಇದನ್ನ. ನಿನ್ನ ದಿಪ್ಪನ್ ತನ ನೋಲಿ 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 ಪ್ರೀದಾಗ ಬಾಗ್ಲ ಕೊತ್ತಾನೋ ಇದನ್ನ. ಹೋಗಿ ಹೋಗಿ ಬಲಿ ಹಿಂಗ ಬಲದ ತೆಗಿ ಓ ಮಾಲಯ.
ಸರಿ ಇಲ್ಲ ತಲೆ ಆಯ್ತು ನಾವು
ಗಿಲಿ ಹೊಲ್ಕೊಂಡಿ ಓ ಮಾವ.
ಸರಿ ಬರ್ಲ. ಏ ನೀನ್ ಅವ್ನು ತರಿಯ ಬಾಳ ತರಿಯ. ಏನ್ ಮಾಡಾಕತ್ತಿರೋ ನಿಮ್ಮ ಅವ್ನ ಒಳಗ
ಏನ್ ಮಾಲ್ತಾಲ ಓ ಮಾಮ, ಒಳಗ್ ಹೊಕ್ಕಕ್ಕ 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 ಮಾಲಾಕತ್ತಲ್ಲ ನೋಲು.
ಹಿಂಗಿತ್ಯಾ?
ಹೂನೋ ಮಾವ.
ಏ ಮಗಳ ಮಗಳ ಅಂತ ತರಿತಿಲ್ಲ ಬಾಲ ಅವನು.
ಏ ಮಾವ ಹಿಂಗ್ ಗೊತ್ತಲ್ಲೇ ಒತ್ತ ನೋಲು ಓ ಮಾವ, ಒಳಗದ ನೋಲು
ಏ ಅಪ್ಪ ಹಿಂಗ್ಯಾಕ ಬಡ್ದಾಡತ್ತಿ ಅದ?
ನೋಲು ಮಾವ.
ಹಾ ಈ ಜೋಕ ಒಳಗೆ ಹಾಕಿವ.
ಬಿಲ್ಬ್ಯಾಡ ಮಾಮ, ಕಾಲಾನು ತಗೋ ಕೈಯಾಗ.
ಏ ದೇವ್ರ ಸುಮ್ಮನೆ ಕೊಂಡ್ರ ಮಾತಾಡ್ತಾನ
ಏನ ಮಾತಾಡ್ತಿ ಓ ಮಾವ, ತಗೋಲ ಓ ಮಾಮ. ಇವನು ದಬ್ಬ ಕೆಲವೇ ಬಲದಲ್ಲ ಹೇಳತನು, ದುಬ್ಬದಾಗ ಹಾಲಿ ಬಲದಂಗ ಆಗಿಲ್ಬೇಕು.
ಅವನೇ
ಏ ಹಿಂಗ್ಯಾಕ್ ಮಾಡ್ತಿ?
ತಮ್ಮ
ಛೀ ಅಪ್ಪ,
ಏನು ಮಾಮ ತೊದ್ಯಾಗ ಹೇತಿ ಏನ
ಹಾ ಅಲ್ಯಾಕ ಒಲೆ ಕೆಳಗೆ ಯಾಕ?
ತತ್ತವಾದ ಮಾಮ ನೀನ್ ಹುಂತಿನ ಬತ್ತಿಗೆ ಅವ.
ಅಪ್ಪ ತೀರಾ ಹಿಂಗ ಇಂತ ಪರಿ ಹೊಲಸ.
ತಂಗಿ ನಾರಿ ಏನ್ ಮಾಡ್ಯಾರ? ಅದು ಶಿವನ ಕೊಳಲ್ಲ ಯಾವಾಗ?
ಏ ಕೊಳಲ್ ಬಿಡು ಮಾರಾಯ, ಇವನ್ ಕೇಳ ಸುಮ್ಮನ ತಿತ್ತ ತರ್ತಬ್ಯಾ ನನಗ. ಇವ್ ಒಳಗ್ ಯಾಕೆ ಹೋಗ್ಯಾನ ಕೇಳ, ಇವನ ಮೊದಲು ಕೇಳ.
ಏ ನೀ ಸುಮ್ ನಿಂದ್ರ.
ಏ ನೀ ತಡ್ಕೊರಪ್ಪ ಹಂಗ ಮಾಡ್ಬೇಡ.
ಏ ಹೆಂಗಾರ ತಲ್ಕೊತಾನೋ ಒಳಗ್ ಹೋಗಿ ಬಾಗ್ಲ ಮುತ್ಕೊಂಡ್ ಕೂತಾರಂದ್ರ ನನಗ್ ಹೆಂಗ ತಲ್ಕೊಲ್ದಾಕತ್ ಹೇಳೋ ಮಾಮ.
ನೀ ನಿನಗೇನ್ ತ್ರಾಸ ಆಗತೈತಿ? ಬಾಯಿ ಮುಚ್ಕೊಂಡ್ ಕೂಡ.
ಬಾಯಿ ಮುತ್ಕೊಂಡ್ ಹೆಂಗ್ ಕುಂದಿರ್ತಾನು ಅವ್ನು? ಹೋಗಿ ಒಳಗ್ ಕಲ್ಕೊಂಡ್ ಬಾಗ್ಲ ಹಾಕಿರ ಬಾಯಿ ಮುತ್ಕೊಂಡ್ ಕುಂದಿರ್ದ. ಎತ್ತಾಗ್ಲಿ ಮಾವ ನಿನ್ನ ನನಗ ಕುಲ್ತನ ತೇಲ್ಯಾನ.
ಅದು ಏನಿಲ್ವಾ, ಅವಾಗ ಹಿಂದಕ್ಕ ಮಾತ ಮಾತಿಗೆ ಅಂದಿನ ಹೇಳಂಗ. ಅದನ್ನ ಈಗ ಎಲ್ಲಾರು ಇವನ್ ಮಗ ಅದಕ್ಕ ಬಂದಾನ, ಈಗ ಈ ಮಗನು ಅದಕ್ಕ ಬಂದಾನ.
ಏ ಅಪ್ಪ, ನೀ ಮಾತಾ ಮಾತಿಗೆ ಎಟ್ ಮಂದಿಗಾರಿ ಕೊಟ್ಟಿ ಅದು ಹಿಂದಕ್ಕದು?
ಏನ್ ಅವಾಗ ಹಂಗ?
ಅಲ್ಲೋ ಮಲಯ, ಕೂಲಾಗ ಎಲ್ಲಾರಿಗೆ ಮಾತು ಕೊತ್ತೇ ನೋಡ್ ಮತ್ತ ನಾ ಇಲ್ಲಿ
ಏ ಹಂಗೇನಿಲ್ಲ, ಒಮ್ಮ ಅವ್ರ ನಮ್ಮ ತಂಗಿ ಕೊಟ್ಟು ಕೊಟ್ಟಿದ್ನ್ಯಾ.
ಮತ್ತ ನಾಯಾಲ.
ನೀನು ತಂಗಿ ಮಗನಲ್ಲ,
ಹಾ ಮತ್ತ ನನಗ ಪತ್ತ ಕುರ್ತನ ತೆಲಿ ಇಲ್ಲ.
ನಾರಿ ಮಾವ
ಅದು ನೀ ಹೋಲ್ಬಿಡು. ಒಳಗೆ ಎದಕ್ ಹೋಗಿದ ಅದನ್ನ ಹೇಳ. ಇಲ್ಲ ಒಳಗ್ ಎದಕ್ ಹೋಗಿದ್ರು?
ಹೇಳು ಒಳಗ್ ಎದಕ್ ಹೋಗಿದ್ ಹೇಳ ನಾ ಮಾಮನ್ ಮುಂದ.
ಒಳಗ ಏನಿಲ್ರಿ, ಊಟ ಮಾಡ್ಲತ್ತೀನ್ರಿ.
ಊಟ ಮಾಡುದ
ಊಟ ಅಪ್ಪ, ಊಟ ಮಾಡ್ಸಾತಿದ್ದೆ.
ಊಟ ಬ
ಬಾಗ್ಲಾ ಮುತ್ತಿ ಊಟ ಹೆಂಗ ಮಾಡ್ತಾರ ಹೇಳ ಮಾಮ ನೀ.
ಹ್ಮ್ ಹೌದು ಹೌದು ಹೌದು.
ಏ ನೀ ಬಾಯಿ ಮುಚ್ಚಿ ನಡ್ಬರ್ಕ್ ಬರಾಕ್ ಹೋಗ್ಬೇಡ, ನಮ್ಮ ಅಪ್ಪನ್ ಜೋಡಿ ಎಲ್ಲ ಮಾತಾಡ್ತೀನಿ.
ಏ ನಿಮ್ಮ ಅಪ್ಪ ಹೇಳ.
ಮಾಮ ದೊಡ್ಡ ಕಾತ ಹಾಕಿ ಕಾತದ ಮೇಲೆ ಕೂತ್ ಊಟ ಉಣ್ತಬೇಕಲ್ಲ. ಹೋಗಿ ಹೋಗಿ ಬಾಗ್ಲಾ ಮುತ್ತಿ ಒಳಗ್ ಊಟ ಮಾಡಾಕತ್ತಲ್ಲ, ನನಗ್ ಹೆಂಗ ಅನತಬಾರ್ದ, ನಿನಗ್ ಹೆಂಗ ಅನತಬಾರ್ದ ಅದನ್ನ ಹೇಳ ನನಗೆ.
ಏ
ಏ ನೀ ಹೇಳುದು ಬರೋಬ್ಬರಿ ಐತಿ. ಹೌದು.
ಅಪ್ಪ, ಅವ ಏನ್ ಹೇಳುದ್ ಬರೋಬ್ಬರ ಅಂತೀನಿ.
ಏ ನೀನ್ ಅವ್ನು ಸುಗುಳ ಮತ್ತ ಮಾಡ್ತಾನೆ ಮಾಡಿ ಮತ್ತೆ ಅವ ಹಂಗೈತೇನ? ಅಲ್ಲ, ಇಲ್ಲಿ ಕಾಟ ಐತೆ, ಕಾಟ ಮೇಲೆ ಗಾವಲ್ಕ ಇಲ್ಲಿ ಇಟ್ಟು ದೊಡ್ಡ ಜಾಗ ಐತೆ, ಇಲ್ಲಿ ಕೂತು ಊಟ ಹಾಕ್ಬೇಕು ಅವಂಗ. ಒಳಗ್ ಕರ್ಕೊಂಡು ಏನೈತಿ ಕೆಲಸ
ನೀ ಬೈತ ತೊಳಕ್ ಕರ್ಕೊಂಡ್ ಹೋಗಿ.
ಒಳಗ? ಅದು ಬಾಗ್ಲ ಹಾಕೊಂಡ.
ಮಾಮ ನೀವ್ ಒಳಗ್ರೆ ಹೋಗಿ ನೋಲಿ ಅನ್ನಕ್ ಊಟನ ಉಂತಾಳಂತ ಹೆಂಗ ಗ್ಯಾಲಂತಿ ಓ ಮಾವ.
ಏ ನೀ ಸುಮ್ಮಿರ ಈಗ ಆತ್, ನಾ ನೀ ನಡ್ಬರ್ಕ್.
ತುಮ್ ಯಾಕೆ ಇಲ್ಬೇಕು, ತುಮ್ ಎದಕ್ ಇಲ್ಬೇಕು ಹೇಳ ಮಾಮ ನೀ.
ಏ ಅಪ್ಪ ಹೇಳ, ನೀ ಜರ ಬಾಯಿ ಮುಚ್ಚತ್ತೆ.
ಏ ಇನ್ನು ನೀ ಇಲ್ಲಿ ಒಂದ್ ಕ್ಷಣ ಇಲ್ಲೇ ಐತೆ ಅಂತಕೊನಿ, ನಿನ್ನ ಮಗನ ಮತ್ತೆ ಲಗಾಷ್ಟಿ ಬಿಡ್ತಾನೆ ನಿನ್ನ.
ಓ ಮಾಮ, ಮಾಮ ನಿನ್ ಕಾಲ್ ಬಿಡ್ತಾನ, ನಂದೇನು ತಪ್ಪಿಲ್ಲ, ಆಕಿನ ಒಳಗ್ ಕರ್ದಳ.
ತಪ್ಪಿಲ್ಲ ಅಂದ್ರೆ ಒಳಗೆ ಯಾಕೆ ಹೋದಿ ಮಗನ? ಎದಕ್ ಕಿಶಾಕ್ ಹೋದಿನ ಒಳಗ?
ಕಿಶಾಕಲ್ಲ ಊಟ ಮಾಡಕ್ ಬಂದಿದ್ದ.
ಹ್ಮ್
ಊಟ ಒಳಗೆ ಹಾಕೋಯ್ತಾನೆ, ಇಲ್ಲಿ ಹಾಕ್ಬೇಕ್ರ ಹೊರಗ.
ನೀ ಹೊಯ್ಕೋತಿ ಅಂದ ಅದಕ್ಕ ಒಳಗ್ ಕರ್ಕೊಂಡ್ ಹೋಗ್ಯಾನ.
ಹಾ ಅಂದ್ರ ನಾ ಎಲ್ರಿ ಹೋದಾಗ ಅವಂಗ ಅಗ್ದಿ ಅವ್ನ್ ತಿನ್ನಿಸಿ ಗಾವ ಮಾಡಕೇನ
ನೀನು ಗಾಂವ್ ಆಗಿಲ್ಲ, ಅವನಿಗೊಂದಿಟ್ಟು ಗಾಂವ್ ಮಾಡು.
ನಾನು. ಏನ್ ಹಾಕಿ ನನ್ನ ಗಾವ ಆಗಲಕ್ಕ?
ನೋಡ್ಲ ಅವನಾರ ಅದಕ್ಕ
ಅದ ಅವಲಕ್ಕಿ, ಅದು ಉಪ್ಪಿಟ್ಟ, ನಟ್ಟು ಒಂದು ಒಂದು ಚಪಾತಿ ಇಲ್ಲ, ಹೋಳಿಗೆ ಇಲ್ಲ, ಏನೂ ಇಲ್ಲ. ಈಗ ಮಗ ಅವ್ನು ಬಂದಾನ, ಒಳಗ್ ಕರ್ಕೊಂಡು ಊಟ ಹಾಕ್ತಾ ಊಟ
ಮಾಡ್ಕೊ, ನೀನು ಮಾಡ್ಕೊಡ್ಬೇಕನ್ನ ಜೀವನ್ ಮಾಡ್.
ಅಲ್ಲೋ ಮಾಮ, ಒಂದಿನ ಅಲ್ಲೇ ನಾ ದಿನ ಮನಿಗ್ ಬರ್ತೇನೆ, ಒಂದಿನ ಅಲ್ಲೇ ಕಲದ ಊಟಕ್ ವಾತಿಲ್ಲ ನನಗ್.
ಹಬ್ಬ ಮಂಜ ಅವನಿ
ಹೊಲಗ ಬಂದ್ ಹೊಲಗ ಕಲಿತಿಲ್ಲಲ್ಲೋ ಮಾಮ.
ನೀನು ಬೆಂಕಿ ಹಚ್ಚ, ನನಗ ನೆಟ್ಟ ಊಟ ಇಲ್ಲ. ಇನ್ನು ಬಂದಾನ ಮಾಮ ನಂಗೆ ಊಟ ಹಾಕ್ತ ನಡಿ, ಸೀದಾ ಹತ್ರ ಬಸ್ ಹತ್ತ ನಡಿ ಮಗನ.
ಮಾಮ ಕಾಲ್ ಬೀಳ್ತಾನ, ಅವ ಅಪ್ಪ ಸಾತ್ರ ಸಾವಿರ ಮಾಡ್ಬೇಕಂತ ಹಂಗ ಮಾಡ್ಬೇಡ ಮಾಮ.
ಹಾ ಅದ್ಕ ಇಲ್ಲಿ ಓಡಿ ಬಂದೇನು ಸಾವಿರ ಬೇಕಂತೇಳಿ.
ನಂದು ಏನೂ ತಪ್ಪಿಲ್ಲ ಮಾಮ, ನಿನ್ನ ಮಗಳನ್ನ ಒಳಗ್ ಕರ್ದಳ ನಾನು.
ಏ ಅಪ್ಪ ಪಾಪ ಅಲ್ಲಿ ಅವ್ವ ಅಪ್ಪ ಇಲ್ಲ, ನೀಗ ಇಲ್ಲೇ ಇರ್ತೇನ.
ಹಾ ಬಂದಾಳಕ್ಕೆ ಪಾಪ ಅದಕ್ಕ ಅವ್ನ ಒಳಗ್ ಕುಂಡ್ರಿಸಿ ಹೋಳಿಗೆ ಮಾಡಿ ಹಾಕತ್ತೇನೆ ಅವು.
ಇಲ್ಲಪ್ಪ, ಹೋಳ್ಗಿ ಮಾಡಿಲ್ಲ, ಚಪಾತಿ ಮಾಡಿದೆ.
ಹಾ ಚಪಾತಿ.
ಹ್ಮ್.
ಅದೆಲ್ಲ ಮಾಡಿ ಹಾಕಿ ನನಗೆ ಜೋಳಿಗೆ ಹಾಕೊಂಡು ಹೋಗ್ಬೇಕೇನ? ಇಲ್ಲ ಮಾಮ, ನಾವು ನಡಿ, ಅವ್ನ ಮೊದಲು ಕಳ್ಸಿಲ್ಲ ಸುಧಾ ಬೇಡ. ಪಾಪ ಪಾಪ ಹಂಗ್ ಮಾಡಕ್ ಹೋಗ್ಬೇಡ. ಪಾಪ ಇವ ಆಮೇಲೆ ಒಂದು ಪಾಪ ಕೊಟ್ಟು ಹೋಗಿ ಹೋಗಂಗ ಮಗ ಇವ. ಪಾಪ ನೋಡಿ ಎತ್ತ ದೊಡ್ಡವನ ನೋಡು ಮಲೆ, ಪಾಪ ಹೇಳ್ತಾನಲ್ಲ ಪಾಪ.
ಸುಮ್ಮನೆ ಕುಂಡ್ರು ಶಿವಣ, ನಿನ್ ಕಾರ್ಯ ಬೀಳನ ಮೊದ್ಲ ಮಾಮ ಹೊಟ್ಟಿ ಉರ್ಕೊಲತ್ತ ನನ್ನ ಮ್ಯಾಲ.
ಏ ಹೊತ್ತಿ ನಂದು ಉಲಿಯಾಕತೈತಿ. ಓ ಒಳಗ ಬಾಗ್ಲ ಹಾಕೊನಕ್ಕಿದ್ ಕಲ್ಕೊಂಡ್ ಕೂತಲ್ಲ, ಹೊತ್ತಿ ಹಂಗ ಉಲಿಯಂಗಿಲ್ಲ.
ಏಲೆ ಸುಮ್ರೆ ಕುಂಡ್ರೆ, ನೀವ್ ಇಬ್ಬರು ನಾನು ಹಟ್ಟು ಊರ್ ಹೊಂಟತೆ.
ನೀವ್ ಒಟ್ರದ್ ಏನಾರ ಹಚ್ಚಿರಿ ಕಿರಿಕಿರಿ?
ಇದಕ್ಕೆಲ್ಲ ಹಚ್ಚಿದಕ್ಕೆ ಯಾರು ನೀನಲ್ಲ?
ನಾ ಇನ್ನೂ ಹಚ್ಚಿಲ್ಲ.
ಏನಿಲ್ಲ ಮಾಮ, ಊಟ ಮಾಡಾಗ್ಯದ ಒಳಗ್ ಕರ್ದಾಳ, ಹಂಗ ಬಾಳ ಬೇಯ್ಬೇಡ ಮಾಮ.
ಒಳಗ್ ಹೋಗಿ ಯಾವ ಪರಿ ಊಟ ಮಾಡ್ತಿರಲ್ಲಿ ಅನು? ನೀವು ಬಾಗಲ ಹಾಕೊಂಡ್ ಈ ಮಗ ಬಂದ್ ನನ್ಗೆ ಹೇಳ್ಯಾನ.
ಏನಿಲ್ಲ ಮಾಮ, ಈಗ ಒಂದ್ ತುತ್ತು ಹೋಳಿಗೆ ತಿನ್ಸ್ಲಾಕ್ ಹತ್ತಿದಳು, ನೀ ಅದ್ರಾಗ ಬಂದ ದಡ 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 ಬಾಗಲ ಬಡಿದೆ, ನಾವು ಊಟನು ಇಲ್ಲ ಹೊಟ್ಟಿಗೆ.
ಹಾ, ಅದಕ್ಕ ನಾ ದಡ ದಡ ಬಾಲ ಬಡ ನೀ ಬಡ ಬಡ ಬಂದೇನ. ಈಗ ಹೆಂಗ್ ಬಂದಿ ಹಂಗ ಅವಸ್ ನಡೀನ್.
ತಪ್ಪಾತು ಮಾಮ, ಇನ್ನೊಂದು ಹೊಟ್ಟೆ ಒಳಗ ಹೋಗುದಿಲ್ಲ.
ಏ ಅಪ್ಪ, ಅದ್ ಮಾಡಿದಿ ಮಾಡಿ ಇಟ್ಟಿದಾರ ಇಲ್ಲಿ ಪಾಪ.
ಇನ್ನ ಊಟ ಆಗಿಲ್ಲ.
ಇಲ್ಲ, ಅದೇ ಹೆಂಗೋ ಬಾಗ್ಲ ಮುಚ್ಚಿ ನಾ ಬಿಸಿ ಬಿಸಿ ಮಾಡ್ಕೊಡ್ಬೇಕಲ್ಲ.
ಹಾ ಬಿಸಿ ಬಿಸಿ
ಹ್ಮ್.
ನಾವು ಬಿಸಿ ಬಿಸಿ ಮಾಡ್ಕೋತ ಬಿಸಿ ಬಿಸಿ.
ಇಲ್ಲ ಮಾಮ, ಏನ್ ಚಾಲು ಮಾಡೋರ ಇದ್ವು.
ಅಲ್ಲ ಮಾಮ, ನಿನಗ್ ದಿನಾ ಕತೀಲ್ ಒತ್ತಿ ತಿನ್ನಿಸ್ತಾಳ, ನೀ ಹಂಗ ಅದೇನ ಹೂತಿ ಬಿಡ್ತೀಯಲ್ಲ ಮಾರಾಯ.
ಹಾ
ನೀ ನಂಗ್ ಒಂದ್ ದಿನಾರ ಬಿತ್ತಿ ಚಪಾತಿ ಮಾಲಿಕ್ ಕೊತ್ತಾಳ ನಿನ್ನ ಮಗನ?
ಏ
ಆ ಪರಿಸ್ಥಿತಿ ಬಾಗ ಬಿಡ್ತಲ್ಲ ಮಾರಾಯ. ತೇ ತೇ ತೇ
ನೀ ನೆನಸ್ಬೇಡಪ್ಪ ಹೊಲಸ.
ಅದ ನೆನಪು ತೆಗೆದ್ರ ತಂಗಿ ಅದ ಹಂಗ ಮಾಡ್ತಾ ನೀವು ನನಗೆ ಕೈ ಹೊಲಿಕೆ.
ನೀನು
ಏ ಹಿಂಗ ಯಾಕೋ ಹೊಟ್ಟೆ ಮೂವ್ ಮಾಡೋದು ಮಾಡೋದು.
ಹೋಗು ಮಾರಾಯ, ಹೋಗಿ ಬಾತ್ರೂಮ್ ಹೋಗಿ ಬಾ.
ಬರ್ತೇನೆ, ಚರ್ಗಿ ತಗೊಂಡ್ ಹೋಗ ಕಡಿ.
ಏನ್ ಅವ್ನು ಹೂತಿ ಬೀಳ್ತೀಯ ಅಲ್ಯಾಗೋಲ್ ಮುಂದ.
ಏ ಅಲ್ಲೇ ಹೊಕ್ಕಿ ಈ ಮಗ ನಾವು ಹೊರಗೆ ಹಾಕಿ ಹೋಗುದಿಲ್ಲ. ನಡಿಲೆ ನಡಿ.
ಹಾಕ ಮಾಮ ಬಿಲ್ಬ್ಯಾಡ ಇವನ ಒದ್ದ ಒಳಗೆ ನಡಿಯೋ.
ಏ ಪಾಪ ಯಪ್ಪ,
ಏ
ಏ ಎಲ್ಲಿ ಪಾಪ ನೀನು ನಿನ್ ಸರಿ ಪಾಪ
ಪಾಪ
ಪಾಪತ್ತ
ಅಂದಾಕೆ.
ಪಾಪಪ್ಪ ಪಾಪ.
ಹಾ ಈ ಮಗ ಪಾಪ
ಹ್ಮ್, ಪಾಪ. ಊಟ ಮಾಡ್ಲಪ್ಪ
ಮಾಮ ಹಂಗ ಮಾಡ್ಬೇಡ ಮಾಮ, ಇಲ್ಲೇ ಇರ್ತನು, ಅಟ್ಟ ಒಳಗ ಹೋಗಂಗಿಲ್ಲ, ನಾ ಕರೆದು ಒಳಗ ಹೋಗಂಗಿಲ್ಲ, ಇಲ್ಲೇ ಕುಂಡಿರ್ತಾನ.
ಓಯಪ್ಪ. ಹಾ ಗೊತ್ತಾಗೈತೆ ಗೊತ್ತಾಗೈತೆ ಮಗನ, ನಿನ್ನ ಸಂಬಂಧ ರಾತ್ರಿ 2 ಸಲ ಈ ಎದ್ದನ್ನ ಬೆಳತನ ನಿದ್ದಿಲ್ಲ.
ಇಲ್ಲ ಮಾಮ, ನೀನ್ ಬೇಕಾದಂಗ ನಿದ್ದೆ ಮಾಡಿ.
ಏ ನಡಿ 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 ಅಲ್ಲಿ ನಡಿ ಮಗಳ.
ಅಪ್ಪ.
ಅವನು ಕಳಿಸ್ತೋ ಇಲ್ಲ ನಾನ ಹೋಲ್ಯೋ.
ನೀ ಹೋಗ್ಲಾ, ಹೋಗು.
ನೋಡೋ ಮಾವ, ನಿನ್ನ ಮಗಲು ನಿನ್ನ ಹೊಲಕ್ ಕಲಸಲಾಕ್ ನಿಂತಾಲ.
ಬಿಸಿ ಬಿಸಿ ಅಡ್ಗೆ.
ಹೊಕ್ಕೆ ಜಾಡ್ಸಿ ಓದಿ ಅಂತೇನ್ ಮಗನ.
ಒದಿ ಓ ಮಾಮ ಒದಿ.
ಮಾಮ ಮಾಮ ಹಂಗ ಮಾಡ್ಬೇಡ ಮಾಮ,
ಇಲ್ಲಿ ನೋಡ, ನನಗ್ ಮೊದಲ ನೆತ್ ತಲಿ ಹಾಪಾಗೈತೆ ಹೇಳ್ತಾನ, ಸುಮ್ ಪಟ್ನ ಹೋಗ ಹೋಗ ಒಲೆ ಹೋಗ.
ಹೋತನ್ ಮಾಮ.
ಏ ಅಕ್ಕ ಕಲ್ಕೊಂಡ್ ಹೊಂಟ ನೋಡು ಮಾಮ ಇವ.
ಏ ಮಗನ ಏ ಹೊಕ್ಕನಲ್ಲೇ ಏ ಹೋಗು ಒಲೆ ಕರ್ಮಾರಿ ಅವನು.
ಹೋಗು ಹೋಲು ತುಂಬ ಹೋಗು, ಎಂತೆಂತಲ್ಲಿ ಬಲ್ತಿಲ್ವೋ ಹೋಲು.
ಅಣ್ಣ ಹಂಗ ಮಾಡ್ಬೇಡ ಅಣ್ಣ.
ಏ ಹೋಗ ತುಮ್ಮನ, ನಮ್ಮ ಮಾಮ ಬಾಳ್ ಕ್ಯಾತ್ ಹೊಲಿತಾನ ಮತ್ತೆ.
ಹಾ
ಹೋಗ ಹೋಗ ನೋಲು ಮಾಮ, ಹೆಂಗ ಕಲಿತೀನಿ ಅವನ.
ಹೌದಲ್ಲ?
ಹಾ ನಾನು ಹೋಲಿ ಮಾಮ.
ಹಾ ನೀ ಯಾಕೆ ಇಲ್ಲಿ ನಡಿ ನೀನು ಮಗನ. ಏ ಹೋಗ ಹೋಗ ನಡ್ರಿ.
ಏ ಮಾಮ, ನಾ ಅಂತವ ಅಲ್ಲೋ.
ಏ ಪಾಪ ಎಲ್ಲಾರು ಅಂತಾರ, ಪೈಲ ಹಂಗತ್ತಾರ, ನಾ ಅಂತ ಹಾಲತ್ತೇಳಿ ಬಂದ್ಮೇಲೆಲ್ಲ ಹಂಗ ಮಾಡ್ತಾರ.
ಏನ್ ಬಿಲೋ ಮಾಮ, ನೀನು ಹಂಗ ಮಾಡ್ತಿಲ್ಲ ನಾನು.
ಏ ನಡ್ರಿ.
ಬಂದೇನ್ ಕಿಸ್ ಡಬ್ಬಾಕಾತಿ, ಹೋಗ್ ನಡಿ.
ಆತಲ್ವಾ ಹೋತನ್ ಚಲೋ ಅದಿರಿ ಹಬ್ಬ ಮಗಳು.
ಈ ಹೋಗ್.
ಏ.
ಏನಕ್ಕೆ ಅವ ಅಂದ್ರ ಮಾಮ ಅಂತ ಒಳಗ್ ಕರ್ದು ಬೆತ್ತ ಮಾಡಿ ಹಾಕ್ತಾಳು, ಇದಕ್ಕೆ ಯಾಕೆ ಹಿಂಗ್ ಮಾಡಿಳು?
ಅಪ್ಪ ಏನ್ ಮಾತಾಡತಿ?
ಓ ಏನಿಲ್ಲ, ಬಾಯ್ ಬಾಯ್.
ಹಾ ಹಾ ಹ್ಮ್
ತಂಗಿ, ನಿಮ್ಮ ಅವನು ಒಳಗ್ ಕರೆದು ಏನ್ ಮಾಡಿದ್ರಿ?
ಏನಿಲ್ಲಪ್ಪ, ಅವನಿಗ ಊಟ ಮಾಡ್ಕೊಟ್ಟೆ ಅಷ್ಟೇ, ಹೋಳ್ಗಿ ಮಾಡಿ.
ಹಾ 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 ಚೆನ್ನಾಯ್ತ ನನ್ನ ಮಗಳು.
ಹಾ
ನಿನ್ನ ಅವನು ಬಾವು ಮಾರಿಕಿನ ಅಲ್ಲ, ನಿಮ್ಮ ಅಪ್ಪ ನನಗೆ ಒಂದ್ ದಿವ್ಸ ಹಂಗ ಮಾಡಿದೆನು?
ಏ ಮಾಡಿಲ್ಲ, ನಿನ್ ಸಂಬಂಧ ಚಪಾತಿ ಮಾಡೇನಿ.
ಚಪಾತಿ ಎಲ್ಲಿಟ್ಟಿವ್ ಮಾಡಿ ಅಲ್ಲಿ ಇಟ್ಟು ಒಳಗೆ ಮೂಲ್ಯಾಗ ಹೋಗ.
ಹ್ಮ್ ಹಾ
ಓ ಪಟ್ನ ಒಂದ್ ಕಪ್ ಇತ್ತಮ್ಮ ಚಾತ್ಮ ಪಟ್ನ
ಚಾ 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 ಚಾ.
ಹೋಗ ಮೊದಲ.
ಇಲ್ಲ ಸಾತೆ.
ಇದು ಏನು ಇದು ಆತ ನಮ್ಮ ಮಗಳಿದ ಅವನು ಆ ಮಂಗ್ಯಾನ ಮಕ್ಕಳು ಹಂಗದವು. ಅವನು ತಂಗಿ ಮಕ್ಕಳ ಸಲಿ ಕೊಡೋ ಮಕ್ಕಳ ಆಟ ಆಚಾರ. ಅವನು ನಾನು ಹತ್ತಿ ಚಿಂತಿ ಅವನು ಮೊದಲ ಅವನು ಒಂಟು ಬೀದ ನಾವು ಅಣ್ಣ ನನ್ನ ಚಿಂತೆ ನನಗೆ ಹತ್ತೈತಿ ಏನ ನೀ ಸುಮ್ಮ ಒಂದ್ ರೌಂಡ್ ಸಂಧಿ ಮನೆ ಸಂಘವನ್ ಕಡೆ ಹೋಗಿ ಬರ್ಲಿ. ಅವನು ಇವನು ಇರ್ತದೆ ತಲೆ ಹಾಪಾಗ್ಬಿಟ್ಟು ಮುಂಜೆ ಮುಂಜೆ ನಾವು ನೀವು ಅಡ್ಡು ಕೊಟ್ಟು ಕೊಡಿ. ತೊಂಬ ಪಾಠ ತೊಂಬ ಚಾ ತೊಂಬ
ಅಲ್ಲ, ನಮ್ಮ ಮಾವ ಅಟ್ಟ ಸೈಲೆಂಟ್ ಅದ, ಹೆಂಗಾರ ಮಾಡಿ ನನ್ ಕಡೆ ತಗೋಬೇಕನ್ನ ನಮ್ಮ ಅಪ್ಪನ್ ಬರೇ ಇದೆ ಕಿರಿಕಿರಿ. ಜೊತೆಗೆಲ್ಲ ಬಂದೆಲ್ಲ ಕೆಡಿಸ್ ಪಾಪ ಅವನ ಸಂಬಂಧ ಅಟ್ ಕಷ್ಟಪಟ್ಟು ಅಡ್ಗೆ ಮಾಡಿ ಒಂದ್ ತುತ್ತು ತಿನ್ಲಾರ್ದ ಹಂಗೆ ಕಳಿಸ್ಬಿಟ್ಟ ನಮ್ಮಪ್ಪ. ಅವನಿಗೆ ಒಂದ್ ತುತ್ತರ ತಿನ್ನಾಕ ಕೊಡ್ಬೇಕಿಲ್ಲ. ಹಿಡಿಯಪ್ಪ.
ಚಾ ತಂದಿವ ಮತ್ ನೀರ್ ಹಸ್ಬೇಕಲ್ಲ
ಹಾ ಚಾ ಕುಡಿಯಪ್ಪ, ಇದು ಮತ್ ನೀರ್ ಹಾಕಿನ ಮಾಡೇನಿ
ನವ್ನ ಅಲ್ಲಿ ತುಂಬ.
ತಗೋ.
ಈ ಸ ನೀರು
ಮತ್ತೆ ಒಂದ್ ಹಂಡೆ ಬೇಕಲ್ಲ ತನಗೊಂದೊಂದ್ ಹಂಡೆ ಬೇಕ, ಮಂದಿಗೆಲ್ಲ ಏನ್ ಕೊಡುದಿಲ್ಲ ಏನಿಲ್ಲ.
ಎರಡು ಸಿಟಿ ಬರ್ತದೆ ಸುಮ್ ಕೊಡ್ರಿ ಅಂತ ಮಗಳ ತಂಗಿ.
ಏನ ನೀನು ಅವನು ಚಾ ಮತ್ತೆ ಮಾತು ಮಾಡ ಮಗಳ ಹಿಂಗ ದಿನ ಹಿಂಗ ಚಾ ಹಾಕಿಲ್ ದಿನ. ಇವತ್ತೇನೋ ಸ್ಪೆಷಲ್ ಹಾಕಿದ್ರ ಇರ್ಲಿ, ದಿನ ಹಿಂಗ ಮಾಡಿ ಕೊಟ್ಟ ತಗೊಂಡು ಚಾ ಅದು ಮಜಾನೇ ಬೇರೆ.
ನಮ್ಮಪ್ಪ ಕೆಟ್ಟ ಹುಚ್ಚದಾನ ಪಾಪ, ಊಟ ಮಾಡ್ಲಾರ್ದೆ ಹೆಂಗೆ ಅದ ನಮ್ಮ ಮಾವ. ಪಾಪ ಅಟ್ಲೀಸ್ಟ್ ಊಟ ಮಾಡಿ ಕಳಿಸ್ಬೇಕಿಲ್ಲ. ನೋಡು, ಫೋನ್ ಹಚ್ತೀನಿ. ಹಲೋ
ಹಲೋ
ಹಲೋ ಮಾಮ, ಎಲ್ಲದಿ?
ಏನ್ ಮಾಡ್ಲ್ಯಾ, ಇಲ್ಲೇ ಬಂದು ಕೂತೇನು.
ಹೌದಾ?
ಏನ್ ನಿಮ್ಮ ಅಪ್ಪ ಭಾಳ ಬೇದ ಬರಾಟ್ಲೆ?
ನಂಗೇನು ಅಂದಿಲ್ಲ. ನಿಂಗೆ ನಮ್ಮಪ್ಪ ಭಾಳ ಬೈದ ಹೌದಿಲ್ಲ?
ಹ್ಮ್
ಅದು ಬಿಡು. ಈಗ ಎಲ್ಲದಿ ಹೇಳ ಕರೆಕ್ಟ್?
ಇಲ್ಲೇ ನಿಮ್ಮ ಹೊಲದ ದಾಟಿ ಇಲ್ಲಿ ಒಡ್ಡಿ ಕೂತೀನಿ.
ಹೌದಾ, ಆಯ್ತು, ಅಲ್ಲೇ ಇರು, ನಾ ಬರ್ತೀನಿ.
ಯವ್ವ ಈಗ
ಹಾ, ಸ್ವಲ್ಪ ಕೆಲಸ ಐತೆ, ಬರ್ತೀನಿ ಇರು.
ನೋಡ ನಿಮ್ಮ ಅಪ್ಪ ಏನ್ರಿ ಅಂದಾನ ಮತ್ತ?
ಏ ನಮ್ಮಪ್ಪಗೆ ಏನಾರ ಹೇಳಿ ಬರ್ತೀನಿ ತಗೋ.
ಆಯ್ತ ಜಲ್ದಿ ಬಾ.
ಹ್ಮ್ ಎಲ್ಲಿ ಹೋಗ್ಬೇಡ, ಅಲ್ಲೇ ಇರು.
ಇಡ್ಲಿ? ಹಾ ಬಾ.
ಹಾ ಹೋಗಿ ಬಂದ್ಬಿಡ್ತೀನಿ ಪಟ್ಟನೆ, ಭೇಟಿಯಾಗಿ ಒಂದ್ ಜೋಡಿ ಮಾತಾಡಿ.
ಅಪ್ಪ ಏನು ಉಣಂತಿ ನನ್ ದುಸ್ಸ ನಂಗ್ ಬಿದ್ದ ಬಿಡ್ತಿಲ್ಲ.
ಬಾಬಾ ಹಂಗ ಇದು ಹತ್ಬಿಡು ಜಂಪ್ ಹತ್ತು ಏನಾತ?
ನಾ ನನ್ ಗೆಳತಿ ಮನಿಗೆ ಹೋಗ್ ಬರ್ತೇನಿ.
ಎಲ್ಲಿ?
ಅಕ್ಕಿ ಸಾನಿಕನ್ ಮನಿಗೆ ಹೋಗ್ ಬರ್ತೀನಿ.
ಹೀಗೆ ಮಾಡ್ತೀಯ ಅಲ್ಲಿ? ಬೇಡ, ಹೀಗೆ ಮಾಡಕ್ಕೆ
ಒಂದ್ ಸ್ವಲ್ಪ ಕೆಲಸ ಐತಪ್ಪ, ಹೋಗ್ ಬರ್ತೀನಿ. ಬಾಳ ದಿನ ಆಯ್ತು ಹೋಗಿಲ್ಲ.
ಏನ್ ಕೆಲಸ ಅಂತ ಅದು?
ಏನಿಲ್ಲ, ಈಗ ನೋಡ್ ನೀನು ಹಂಗೆ ತಿರ್ಗ್ಯಾಡ್ಕೋತ ನಿನ್ ದೋಸ್ತರ ಜೋಡಿ ಹ್ಯಾಂಗ ಮಾತಾಡ್ ಬರ್ತಿಲ್ಲ, ಹಂಗೆ ನಾನು ನನ್ ಗೆಳತಿ ಜೋಡಿ ಸುಮ್ ಹೋಗ್ತೀನಿ, ಟೈಮ್ ಪಾಸ್ ಆಗತ್ತಿಲ್ಲ.
ಹಿಂಗ ಇಲ್ಲಿ ನೋಡ, ಮತ್ತ ಹೋಗಿ ಪಟ್ಟಕ್ನ ಬರ್ಬೇಕ್ ಮತ್ತ.
ಹ್ಮ್. ಹಾ, ಒಂದ್ ತಾಸ್ನ ಬರ್ತೀನಿ.
ಒಂದ್ ತಾಸ ನೋಡ, ಇದು ಹೋಗಿ ಒಂದ್ ತಾಸ ಬೇಡ, ಅರ್ಧ ತಾಸ ಹೋಗಿ ಬಾ.
ಹ್ಮ್. ಹ್ಮ್. ಅರ್ಧ ತಾಸ್ನಾಗ ನೋಡೋಣ, ಬಂದ್ರ ಅರ್ಧ ತಾಸ್ನಾಗ ಬರ್ತೀನಿ, ಇಲ್ಲಾಂದ್ರ ಒಂದ್ ತಾಸ್ ಅಟೆ.
ಹ್ಮ್
ಹಾ ಹಾ, ನೀ ಊಟ ಅದ್ ಮಾಡಿಟ್ಟಿನ್ ತಿನ್.
ಆತ ಆತ, ಹೋಗಿ ಹೋಗಿ ಬಾ. ಮಾಡಿಲ್ಲ ಮತ್ತ?
ಹಾ, ಮಾಡಿಟ್ಟಿನ್.
ಆತ ತಿತ್ನ ಹೋಗಿ ಬಾ.
ಹಾ, ಹೋಗ್ತೇನ್, ಬಾಯ್.